150 ಬ್ಯೂಟಿ ಹೋಮ್ ರೆಮಿಡಿ ಮತ್ತು ಲಾಭಗಳು. ಮುಖದ ಸೌಂದರ್ಯ: ನಿಂಬೆ ರಸ ಮತ್ತು ಜೇನುತುಪ್ಪ, ಮುಖದ ಕಪ್ಪು ಮಸುಕು ಕಡಿಮೆ. ಅರಶಿನ ಮತ್ತು ಹಾಲು, ಮೊಡವೆ ಕಡಿಮೆ. ಅಲೋವೆರಾ ಜೆಲ್, ಚರ್ಮ ತಂಪಾಗುತ್ತದೆ. ಗುಲಾಬಿ ನೀರು, ಮುಖ ಫ್ರೆಶ್ ಆಗುತ್ತದೆ. ಸೌತೆಕಾಯಿ ರಸ, ಟ್ಯಾನ್ ಕಡಿಮೆ. ಟೊಮೆಟೊ ರಸ, ಓಪನ್ ಪೋರ್ಸ್ ಕಡಿಮೆ. ಅಕ್ಕಿ ಹಿಟ್ಟು ಮತ್ತು ನೀರು, ಚರ್ಮ ಬಿಳಿಯಾಗುತ್ತದೆ. ಬೆಸನ್ ಮತ್ತು ಮೊಸರು, ಮುಖ ಕ್ಲೀನ್. ಸಂದಲ್ ಪುಡಿ ಮತ್ತು ನೀರು, ಮುಖಕ್ಕೆ ಕಾಂತಿ. ಬಾಳೆಹಣ್ಣು ಪೇಸ್ಟ್, ಡ್ರೈ ಸ್ಕಿನ್ಗೆ ಉತ್ತಮ. ಪಪ್ಪಾಯ ಪೇಸ್ಟ್, ಡೆಡ್ ಸ್ಕಿನ್ ಹೋಗುತ್ತದೆ. ಮಲಾಯ್, ಸಾಫ್ಟ್ ಸ್ಕಿನ್. ಹಾಲು ಹಚ್ಚುವುದು, ನ್ಯಾಚುರಲ್ ಗ್ಲೋ. ತೆಂಗಿನ ಎಣ್ಣೆ, ಡ್ರೈನೆಸ್ ಕಡಿಮೆ. ಆಲೂಗಡ್ಡೆ ರಸ, ಡಾರ್ಕ್ ಸರ್ಕಲ್ ಕಡಿಮೆ. ಚಂದನ ಮತ್ತು ಗುಲಾಬಿ ನೀರು, ಪಿಂಪಲ್ಸ್ ಕಡಿಮೆ. ಮಧು ಮತ್ತು ಸಕ್ಕರೆ, ಲಿಪ್ ಸ್ಕ್ರಬ್. ಕಾಫಿ ಪೌಡರ್ ಮತ್ತು ಎಣ್ಣೆ, ಮುಖ ತಾಜಾ. ಮೆಂತ್ಯ ನೀರು, ಮೊಡವೆ ಕಡಿಮೆ. ಬಾದಾಮಿ ಪೇಸ್ಟ್, ಫೇರ್ ಲುಕ್. ಕಿತ್ತಳೆ ಸಿಪ್ಪೆ ಪುಡಿ, ಗ್ಲೋ ಹೆಚ್ಚಾಗುತ್ತದೆ. ನೀಮ್ ಪೇಸ್ಟ್, ಅಲರ್ಜಿ ಕಡಿಮೆ. ಹಾಲು ಮತ್ತು ಕೇಸರಿ, ಬ್ರೈಟ್ನೆಸ್. ಅವಕ್ಯಾಡೋ ಪೇಸ್ಟ್, ಡ್ರೈ ಸ್ಕಿನ್ಗೆ ಉತ್ತಮ. ಮೊಸರು ಮಾತ್ರ, ಟ್ಯಾನ್ ಕಡಿಮೆ. ತುಳಸಿ ರಸ, ಪಿಂಪಲ್ಸ್ ಕಡಿಮೆ. ಹನಿ ಮಾತ್ರ, ನ್ಯಾಚುರಲ್ ಮಾಯಿಶ್ಚರೈಸರ್. ಅಕ್ಕಿ ನೀರು, ಸ್ಕಿನ್ ಟೈಟ್. ಮಂಜಳ ನೀರು, ಚರ್ಮ ಶುದ್ಧ. ಬೀಟ್ರೂಟ್ ರಸ, ಪಿಂಕ್ ಗ್ಲೋ. ಪುದೀನ ರಸ, ತಂಪು ಭಾವ. ಕ್ಯಾರೆಟ್ ಪೇಸ್ಟ್, ವಿಟಮಿನ್ ಎ. ಮಧು ಮತ್ತು ನಿಂಬೆ, ಬ್ರೈಟ್ ಸ್ಕಿನ್. ತೆಂಗಿನ ಹಾಲು, ಸಾಫ್ಟ್ ಚರ್ಮ. ಓಟ್ಸ್ ಸ್ಕ್ರಬ್, ಡೆಡ್ ಸ್ಕಿನ್ ಹೋಗುತ್ತದೆ. ಬಾದಾಮಿ ಎಣ್ಣೆ, night care. Rose petal paste, pink glow. ಹಾಲಿನ ಪುಡಿ ಫೇಸ್ ಪ್ಯಾಕ್, ಫ್ರೆಶ್ ಲುಕ್. ಶುಂಠಿ ರಸ ಸ್ವಲ್ಪ, ರಕ್ತ ಸಂಚಾರ ಉತ್ತಮ. Ice cube massage, pores close. ಕೂದಲಿನ ಸೌಂದರ್ಯ: ತೆಂಗಿನ ಎಣ್ಣೆ ಕೂದಲು ಬಲವಾಗುತ್ತದೆ. ಕ್ಯಾಸ್ಟರ್ ಎಣ್ಣೆ ಕೂದಲು ಬೆಳೆಯುವಿಕೆ. ಆಮ್ಲ ಎಣ್ಣೆ ಕೂದಲು ಕಪ್ಪಾಗುತ್ತದೆ. ಮೆಂತ್ಯ ಪೇಸ್ಟ್ ಹೇರ್ ಫಾಲ್ ಕಡಿಮೆ. ಮೊಸರು ಮತ್ತು ಎಣ್ಣೆ ಡ್ರೈ ಹೇರ್ ಸರಿಪಡಿಸುತ್ತದೆ.
ಹೆನ್ನ ನ್ಯಾಚುರಲ್ ಕಲರ್. ಈರುಳ್ಳಿ ರಸ ಕೂದಲು ಬೆಳೆಯುತ್ತದೆ. ಅಲೋವೆರಾ ಸ್ಕಾಲ್ಪ್ ತಂಪು. ಬ್ರಾಹ್ಮಿ ಎಣ್ಣೆ ಕೂದಲು ದಪ್ಪ. ಕರಿಬೇವು ಪೇಸ್ಟ್ ಗ್ರೇ ಹೇರ್ ಕಡಿಮೆ. ಮೊಟ್ಟೆ pack shiny hair. Coffee rinse ಕೂದಲು ಮೆರುಗು. ಅಕ್ಕಿ ನೀರು ಸಿಲ್ಕಿ ಹೇರ್. ನಿಂಬೆ ರಸ ಡ್ಯಾಂಡ್ರಫ್ ಕಡಿಮೆ. ನೀಮ್ ನೀರು scalp clean. Beer rinse shine. ತೆಂಗಿನ ಹಾಲು ಕೂದಲು ಸಾಫ್ಟ್. ಬಾದಾಮಿ ಎಣ್ಣೆ ಪೋಷಣೆ. ಮೆಂತ್ಯ ನೀರು ಕೂದಲು ಉದುರುವುದು ಕಡಿಮೆ. ಅರಶಿನ ಸ್ವಲ್ಪ ಸ್ಕಾಲ್ಪ್ ಇನ್ಫೆಕ್ಷನ್ ಕಡಿಮೆ. ಶೀಕಾಕಾಯಿ ಪುಡಿ ನ್ಯಾಚುರಲ್ ಶ್ಯಾಂಪು. ರೀಠಾ ಕ್ಲೀನಿಂಗ್. ಆಮ್ಲ ಪೌಡರ್ ಕೂದಲು ಬಲ. ತುಳಸಿ ನೀರು ಸ್ಕಾಲ್ಪ್ ಆರೋಗ್ಯ. ಹಾಲು ಸ್ಪ್ರೇ ಸ್ಮೂತ್ ಹೇರ್. ಆಲಿವ್ ಎಣ್ಣೆ ಡ್ರೈ ಹೇರ್. ಅಲಸಿ ಬೀಜ gel natural hair gel. Mayonnaise pack damage repair. ಬಾಳೆಹಣ್ಣು ಪ್ಯಾಕ್ ಫ್ರಿಜ್ ಕಡಿಮೆ. ಕೇಸರಿ ಎಣ್ಣೆ ಕೂದಲು ಪೋಷಣೆ. ಕರಿಬೇವು ಎಣ್ಣೆ ಕೂದಲು ಕಪ್ಪು. ಮೆಂತ್ಯ ಮತ್ತು ಮೊಸರು ಹೇರ್ ಫಾಲ್ ನಿಯಂತ್ರಣ. ಕಾಫಿ ಮತ್ತು ಎಣ್ಣೆ ಗ್ರೇ ಹೇರ್ ಕಡಿಮೆ. ಆಮ್ಲ ಜ್ಯೂಸ್ ರೂಟ್ಸ್ ಬಲ. ತೆಂಗಿನ ಎಣ್ಣೆ ಮತ್ತು ಕರ್ಪೂರ ಕೂದಲು ಬೆಳವಣಿಗೆ. ಹಿಬಿಸ್ಕಸ್ ಪೇಸ್ಟ್ ಕೂದಲು ದಪ್ಪ. ನೀಮ್ ಎಣ್ಣೆ ಡ್ಯಾಂಡ್ರಫ್ ಕಡಿಮೆ. ರೋಸ್ ವಾಟರ್ ಸ್ಪ್ರೇ ತಾಜಾ. ಆಲೋವೆರಾ ಜ್ಯೂಸ್ ಕೂದಲು ಬೆಳೆಯುತ್ತದೆ. ಬ್ರಾಹ್ಮಿ ಪೇಸ್ಟ್ ಕೂದಲು ಉದುರುವುದು ಕಡಿಮೆ. ಕೈಕಾಲು ಮತ್ತು ದೇಹ. ನಿಂಬೆ ಮತ್ತು ಸಕ್ಕರೆ ಟ್ಯಾನ್ ಕಡಿಮೆ. ಕಾಫಿ ಸ್ಕ್ರಬ್ ಡೆಡ್ ಸ್ಕಿನ್ ಹೋಗುತ್ತದೆ. ಬೇಸನ್ ಪ್ಯಾಕ್ ದೇಹ ಕ್ಲೀನ್. ತೆಂಗಿನ ಎಣ್ಣೆ ಸಾಫ್ಟ್ ಸ್ಕಿನ್. ಆಲಿವ್ ಎಣ್ಣೆ ಮಸಾಜ್. ಹಾಲು ಸ್ನಾನ skin smooth. Aloe vera sunburn ಕಡಿಮೆ. ತುಪ್ಪ ಹೀಲ್ಸ್ ಕ್ರ್ಯಾಕ್ ಕಡಿಮೆ. ಮಧು ಸಾಫ್ಟ್ ಸ್ಕಿನ್. ಗುಲಾಬಿ ನೀರು ತಂಪು. ಅರಶಿನ ಸ್ನಾನ ಚರ್ಮ ಶುದ್ಧ. ಓಟ್ ಸ್ಕ್ರಬ್ ಬಾಡಿ ಗ್ಲೋ. ನಿಂಬೆ ನೀರು ಡಿಯೋಡರೈಸಿಂಗ್. ತೆಂಗಿನ ಹಾಲು ಬಾಡಿ ಗ್ಲೋ. ಬಾದಾಮಿ ಎಣ್ಣೆ ಕೈ ಸಾಫ್ಟ್. ಕರ್ಪೂರ ನೀರು ವಾಸನೆ ಕಡಿಮೆ. ಪುದೀನ ನೀರು ತಂಪು. ಅಕ್ಕಿ ಹಿಟ್ಟು ಸ್ಕ್ರಬ್ ಬಿಳಿತನ. Beetroot pack pink tone. Coffee ಮತ್ತು ಹನಿ ಟ್ಯಾನ್ ರಿಮೂವ್. ನೀಮ್ ಸ್ನಾನ ಇಚಿಂಗ್ ಕಡಿಮೆ. ತುಳಸಿ ನೀರು ಚರ್ಮ ಆರೋಗ್ಯ. ಮಲಾಯಿ ಕೈಕಾಲು ಸಾಫ್ಟ್. ಆಲೂಗೆಡ್ಡೆ ರಸ ಡಾರ್ಕ್ ನೀಸ್ ಕಡಿಮೆ. ಟೊಮೆಟೊ ಬಾಡಿ ಟ್ಯಾನ್ ಕಡಿಮೆ. ಕಿತ್ತಳೆ ಸಿಪ್ಪೆ ಪುಡಿ ಗ್ಲೋ. ತೆಂಗಿನ ಎಣ್ಣೆ ಮತ್ತು ಸಕ್ಕರೆ foot scrub. Aloe vera gel night care. ಹಾಲು ಮತ್ತು honey skin bright. Coffee body rub ತಾಜಾತನ. ನಿಂಬೆ ಮತ್ತು ಉಪ್ಪು ಫುಟ್ ಕ್ಲೀನಿಂಗ್.
ಗುಲಾಬಿ ಪೇಸ್ಟ್ ಸಾಫ್ಟ್ ಫೀಲ್, ತುಪ್ಪ ಮತ್ತು ಹಾಲು ಹೀಲ್ಸ್ ರಿಪೇರ್, ತೆಂಗಿನ ನೀರು ಚರ್ಮ ತಂಪು, ಮೆಂತ್ಯ ನೀರು ಇಚಿಂಗ್ ಕಡಿಮೆ, ಬೇಸನ್ ಮತ್ತು ಹಾಲು ಬಾಡಿ ಗ್ಲೋ, ಅಲೋವೆರಾ ಮತ್ತು ಹನಿ ಸಾಫ್ಟ್ ಸ್ಕಿನ್, ಕ್ಯಾಸ್ಟರ್ ಎಣ್ಣೆ ಕ್ರ್ಯಾಕ್ ಹೀಲ್ಸ್, ನೀಮ್ ಪೇಸ್ಟ್ ಚರ್ಮ ರಕ್ಷಣೆ, ಬಾದಾಮಿ ಪೇಸ್ಟ್ ಕೈಕಾಲು ಕಾಂತಿ, ತುಟಿ ಕಣ್ಣು ನ್ಯಾಚುರಲ್ ಗ್ಲೋ, ಬೀಟ್ರೋಟ್ ರಸ ಪಿಂಕ್ ಲಿಪ್ಸ್, ತುಪ್ಪ dry lips, honey soft lips, ಸಕ್ಕರೆ ಸ್ಕ್ರಬ್ ಡೆಡ್ ಸ್ಕಿನ್ ಹೋಗುತ್ತದೆ, ತೆಂಗಿನ ಎಣ್ಣೆ ಲಿಪ್ ಕೇರ್, ಗುಲಾಬಿ ದಳ ಪೇಸ್ಟ್ ನ್ಯಾಚುರಲ್ ಕಲರ್, ಬಾದಾಮಿ ಎಣ್ಣೆ ಡಾರ್ಕ್ ಲಿಪ್ಸ್ ಕಡಿಮೆ, ಆಲೂಗೆಡ್ಡೆ ರಸ ಕಣ್ಣು ಕೆಳಗೆ ಕಪ್ಪು ಕಡಿಮೆ, ಸೌತೆಕಾಯಿ ತುಂಡು ಕಣ್ಣು ತಂಪು, ಗುಲಾಬಿ ನೀರು ಕಣ್ಣು ಫ್ರೆಶ್, ಐಸ್ ಪ್ಯಾಕ್ ಪಫಿನೆಸ್ ಕಡಿಮೆ, ಟೀ ಬ್ಯಾಗ್ ಡಾರ್ಕ್ ಸರ್ಕಲ್ ಕಡಿಮೆ, ಅಲೋವೆರಾ ಕಣ್ಣು ಸುತ್ತ ಮೃದು, ಹಾಲು ಬ್ರೈಟ್ನೆಸ್, ಕೇಸರಿ ಹಾಲು ಗ್ಲೋ, ಬಾದಾಮಿ ಪೇಸ್ಟ್ ಕಣ್ಣು ಪೋಷಣೆ, ತುಪ್ಪ ರಾತ್ರಿ ಲಿಪ್ ರಿಪೇರ್, ಹನಿ ಮತ್ತು ನಿಂಬೆ ಲಿಪ್ ಪಿಗ್ಮೆಂಟೇಷನ್ ಕಡಿಮೆ, ರೋಸ್ ಆಯಿಲ್ ಲಿಪ್ ಗ್ಲೋ, ತೆಂಗಿನ ಹಾಲು natural lip mask, beetroot balm natural tint, ಮೆಂತ್ಯೆ ನೀರು ಕಣ್ಣು ಶಾಂತಿ, ತುಳಸಿ ನೀರು ಕಣ್ಣು ತಾಜಾ, ಆಮ್ಲ ಜ್ಯೂಸ್ ಒಳಗಿನಿಂದ ಗ್ಲೋ, ಹೆಚ್ಚು ನೀರು ಕುಡಿಯುವುದು ಸ್ಕಿನ್ ಕ್ಲಿಯರ್, ಹಣ್ಣು ತಿನ್ನುವುದು ನ್ಯಾಚುರಲ್ ಬ್ಯೂಟಿ, ಹಸಿರು ತರಕಾರಿ ಕಾಂತಿ, ಸಾಕಷ್ಟು ನಿದ್ರೆ ಮುಖ ಫ್ರೆಶ್, ಸ್ಟ್ರೆಸ್ ಕಡಿಮೆ, ನ್ಯಾಚುರಲ್ ಗ್ಲೋ, ಧನಾತ್ಮಕ ಮನಸ್ಸು ನಿಜವಾದ ಸೌಂದರ್ಯ. ಸ್ನೇಹಿತರೆ, ಇಂಥ ಬ್ಯೂಟಿ ಟಿಪ್ಸ್ಗಳಿಗಾಗಿ BR books library ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.